Hi, hello, ನಮಸ್ತೆ ಎಲ್ರಿಗೂ. Welcome to Bojana Upahara YouTube channel. ಎಣ್ಣೆ ಇಲ್ಲದೆ, ಎಣ್ಣೆ ಹಾಕದೆ ನಾನು ಆಲೂಗೆಡ್ಡೆ ಚಿಪ್ಸ್ನ ಯಾವ ಥರ ಕರಿಬೇಕು ಅಂತ ತೋರಿಸ್ತಾ ಇದ್ದೀನಿ. ಯಾರಾದರೂ ಡಯಟ್ ಮಾಡ್ತಾ ಇರೋರು ಅಥವಾ ಆಯಿಲ್ ಫುಡ್ನ ತಿನ್ನಲ್ಲ ಅಂದರೆ ಈ ಥರ ಮಾಡ್ತೀನಿ, ತುಂಬಾ ಒಳ್ಳೆಯದು, ಚೆನ್ನಾಗೂ ಕೂಡ ಇರುತ್ತೆ. ಹಾಗಾದರೆ ಮಾಡುವಂತಹ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ದೊಡ್ಡ ಸೈಜಿನ ಒಂದು ಆಲೂಗೆಡ್ಡೆಯನ್ನು ಸಿಪ್ಪೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಚೆನ್ನಾಗಿ ಒಂದೆರಡು ವಾಶ್ ಮಾಡಿಬಿಟ್ಟು ನೋಡಿ ಇವಾಗ ಈ ಥರ ಸ್ಲೈಸರನ್ನು ಯೂಸ್ ಮಾಡ್ತಾ ಇದ್ದೀನಿ. ಕಂಪಲ್ಸರಿ ಸ್ಲೈಸರ್ ಯೂಸ್ ಮಾಡಿ. ಚಾಕುವಿನ ಸಹಾಯದಿಂದ ಕಟ್ ಮಾಡಿದರೆ ತೆಳುವಾಗಿ ಬರಲ್ಲ, ದಪ್ಪ ಬಂದ್ಬಿಡುತ್ತೆ. ಸೊ ಹಾಗಾಗಿ ನೋಡಿ ಸ್ಲೈಸರಿಂದ ನಾನು ತೆಳುವಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ. ಒಂದ್ಸತಿ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ತೆಳುವಾಗಿ ಬಂದಿದೆ ಅಂತ, ಓಕೆನಾ. ಚಾಕುವಿಯಲ್ಲಿ ನೀವು ಕಟ್ ಮಾಡಿದರೆ ಅಷ್ಟು ತೆಳುವಾಗಿ ಬರಲ್ಲ. ಸೊ ಹಾಗಾಗಿ ಈ ಥರ ಸ್ಲೈಸರಿಂದ ಕಟ್ ಮಾಡಿಕೊಂಡ್ರೆ ಬೆಸ್ಟ್ ಅಂತ ಹೇಳ್ತಾ ಇದ್ದೀನಿ, ಓಕೆನಾ. ಸೊ ನೋಡಿ ಇವಾಗ ಮಿಕ್ಕಿರುವಂಥ ಎಲ್ಲವನ್ನು ಇದೇ ಥರ ಕಟ್ ಮಾಡ್ಕೊಳ್ಳಿ, ಓಕೆ. ಸೊ ಕಟ್ ಮಾಡಿದ ಆದಮೇಲೆ ಏನು ಮಾಡಬೇಕು ಅಂದರೆ ನೋಡಿ ಹೆಚ್ಚಿನದಾಗಿ ತೇವಾಂಶ ಇರುತ್ತೆ. ಸೊ ಹಾಗಾಗಿ ಕಾಟನ್ ಬಟ್ಟೆ ಮೇಲೆ ಹಾಕಿಬಿಟ್ಟು ಒಂದು ರೌಂಡ್ ಚೆನ್ನಾಗಿ ಅದನ್ನು ಒಂಥರ ಒರೆಸ್ಕೊಂಡ್ಬಿಟ್ಟು ಒಂದು ಐದು ನಿಮಿಷ ಬಟ್ಟೆ ಮುಚ್ಚಿ ಹಾಗೆ ಕ್ಲೋಸ್ ಮಾಡಿ, ನೀರೆಲ್ಲ ಹೀರ್ಕೊಳ್ಳುತ್ತೆ, ಓಕೆನಾ. ಸೊ ನೀವು ಡೈರೆಕ್ಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರು ಅಷ್ಟೇ, ಡೈರೆಕ್ಟ್ ಕರೀಲಿಕ್ಕೆ ಹೋಗಬೇಡಿ, ಭಾಳಷ್ಟು ಸಮಯ ಬೇಕಾಗುತ್ತೆ. ಸೊ ಹಾಗಾಗಿ ಡ್ರೈ ಆದಮೇಲೆ ಇದನ್ನು ಕರಿಬೇಕು, ಓಕೆನಾ. ಸೊ ಇವಾಗ ನಾನು ಮಾಡ್ತಾ ಇದ್ದೀನಿ ನೋಡಿ, ಅದೇ ಒಂದು ಪ್ಲೇಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಆ ಪ್ಲೇಟಿಗೆ ನಾನು ಎರಡರಿಂದ ಮೂರು ಹನಿಯಷ್ಟು ಅಡುಗೆ ಎಣ್ಣೆ ಹಾಕಿಬಿಟ್ಟು ನೋಡಿ ಪ್ಲೇಟಿಗೆ ಚೆನ್ನಾಗಿ ಸವರ್ಕೊಳ್ತಾ ಇದ್ದೀನಿ, ಅಂಟಬಾರ್ದು ಅಂತ ಅಷ್ಟೇ, ಓಕೆನಾ. ಸೊ ಇವಾಗ ನೋಡಿ ನಾವು ಏನು ಚಿಪ್ಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಅಂದರೆ ಆಲೂಗೆಡ್ಡೆನ, ಸೊ ಅದನ್ನು ನಾನು ಒಂದ್ರ ಪಕ್ಕ ಒಂದು ಇಟ್ಕೊಳ್ತಾ ಇದ್ದೀನಿ. ಅಂದರೆ ಒಂದ್ರ ಮೇಲೆ ಒಂದು ಹಾಕಲಿಕ್ಕೆ ಹೋಗಬೇಡಿ, ಪಕ್ಕ ಪಕ್ಕ ಗ್ಯಾಪ್ ಬಿಟ್ಬಿಟ್ಟು ಜೋಡಿಸ್ಕೋಬೇಕು ಅಷ್ಟೇ, ಓಕೆನಾ. ತುಂಬ ಡ್ರೈ ಆಗಿದೆ, ತುಂಬ ನೋಡಿ ಒಣಗಿದೆ ಅಲ್ವಾ. ಈ ಥರ ಒಣಗಿಸ್ಬಿಟ್ಟು ನೀವು ಪ್ಲೇಟಿಗೆ ಹಾಕೋಬೇಕು. ಇಲ್ಲ ಅಂದರೆ ನೋಡಿ ಹಸಿ ಇದ್ದಾಗ ಬೇಯೋಲ್ಲ. ಸೊ ಹಾಗಾಗಿ ಡ್ರೈ ಮಾಡಿಬಿಟ್ಟು ನೀವು ಇಲ್ಲಾಂದರೆ ಫ್ಯಾನ್ ಕೆಳಗೆ ಇಡಿ, ಒಂದು ಹತ್ತು ನಿಮಿಷ ಇಟ್ಬಿಟ್ರೆ ತುಂಬಾ ಡ್ರೈ ಆಗಿಬಿಡುತ್ತೆ, ಓಕೆನಾ. ಸೊ ಇವಾಗ ನಾನು ನೋಡಿ ಕ್ಲೀನಾಗಿ ಈ ಥರ ಜೋಡಿಸ್ಕೊಳ್ತಾ ಇದ್ದೀನಿ. ಎಷ್ಟು ಕೆಪಾಸಿಟಿ ಇರುತ್ತೋ ಓಕೆನಾ ಅಷ್ಟು ನೋಡಿಬಿಟ್ಟು ನೀವು ಒಂದ್ರ ಮೇಲೆ ಒಂದು ಹಾಕ್ದೇ ಈ ಥರ ಪಕ್ಕ ಪಕ್ಕ ನೀವು ಜೋಡಿಸ್ಕೋಬೇಕು, ಓಕೆನಾ. ಸೊ ಇವಾಗ ನೋಡಿ ಸ್ಟವ್ನ ಆನ್ ಮಾಡಿಬಿಟ್ಟು ನಾನು ಒಂದು ಬಾಣಲೆನ ಇಟ್ಕೊಳ್ತಾ ಇದ್ದೀನಿ. ಯಾವುದೇ ಪಾತ್ರೆ ಆಗಲಿ ಹಳೇದನ್ನು ಯೂಸ್ ಮಾಡಿ, ಹೊಸದಾಗಿ ಯಾವುದು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಸೊ ಇವಾಗ ನೋಡಿ ನಾನು ಪುಡಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ. ಸೊ ಪುಡಿ ಉಪ್ಪು ಹಾಕಿದ್ದಾದಮೇಲೆ ಮಧ್ಯಭಾಗದಲ್ಲಿ ಒಂದು ಹಳೇದಾಗಿರುವಂತಹ ಪ್ಲೇಟನ್ನು ಇಟ್ಕೊಳ್ತಾ ಇದ್ದೀನಿ, ಓಕೆನಾ. ಸೊ ನೋಡಿ ಇದು ಅಷ್ಟೇ ಹಳೇದಾಗಿರುವಂತಹ ಪ್ಲೇಟೇ ಯೂಸ್ ಮಾಡ್ತಾ ಇರೋದು. ನಾನು ಯಾಕೆ ಉಪ್ಪು ಹಾಕ್ಕೊಳ್ತೀನಿ ನಿಮಗೆ ಪ್ರಶ್ನೆ ಬರಬಹುದು. ಯಾಕೆ ಅಂದರೆ ನೋಡಿ ಡೈರೆಕ್ಟಾಗಿ ನಾವು ಉಪ್ಪು ಹಾಕದೆ ನಾವು ಸ್ಟೀಮ್ ಮಾಡೋಕ್ಕೆ ಹೋದಾಗ ಭಾಳಷ್ಟು ಸಮಯ ತಗೊಳ್ಳುತ್ತೆ, ಜೊತೆಗೆ ಸ್ಟೀಮ್ ಆಗೋಲ್ಲ, ಉಪ್ಪು ಹಾಕಿರ್ತೀವಲ್ವ ಬೇಗ ಹೀಟ್ ಆಗುತ್ತೆ. ಸೊ ಹಾಗಾಗಿ ನಾನು ಉಪ್ಪು ಕಂಪಲ್ಸರಿ ಯೂಸ್ ಮಾಡೇ ಮಾಡ್ತೀನಿ ಬೇಕ್ ಮಾಡಲಿಕ್ಕೆ, ಓಕೆನಾ. ಅಂತ ನೋಡಿ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ನಾನು ಹತ್ತರಿಂದ ಹತ್ತು ನಿಮಿಷ ಇದನ್ನು ಬೇಕ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ರೌಂಡ್ ನೋಡಿ ಇವಾಗ ಹತ್ತು ಹತ್ತು ನಿಮಿಷ ಆಗಿದೆ, ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ.
ಒಂದು ಸೈಡ್ ಸ್ವಲ್ಪ ಕಲರ್ ಟ್ರಾನ್ಸ್ಪರೆಂಟ್ ಆಗುತ್ತೆ, ಹೊಂಬಣ್ಣ ಬರಲ್ಲ. ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿದಾಗ ಮಾತ್ರ ಹೊಂಬಣ್ಣ ಬರುತ್ತೆ. ಈ ಥರ ಸ್ಟೀಮ್ ಮಾಡ್ತೀವಲ್ವ, ಸೊ ಏನಾಗುತ್ತೆ, ವೈಟ್ ಹಾಗೆ ಕಾಣುತ್ತೆ, ಬಟ್ ಕ್ರಿಸ್ಪಿನೆಸ್ ಬಂದಿರುತ್ತೆ. ಓಕೆನಾ? ನೋಡಿ ಇವಾಗ ಒಂದು ರೌಂಡು ಜಸ್ಟ್ ಮಗ್ಚ್ ಹಾಕ್ಬಿಟ್ಟು ಹಾಕೊಳ್ಳಿ ಎಲ್ಲ ಒಂದೊಂದು ಸತಿ. ಓಕೆನಾ? ಸೊ ನೋಡ್ಬೋದು, ಸೊ ಸ್ವಲ್ಪ ಕಲರ್ ಟ್ರಾನ್ಸ್ಪರೆಂಟ್ ಆಗಿದೆ. ಸೊ ಇನ್ನೂ ಸಾಫ್ಟ್ ಕೂಡ ಇದೆ ಅಲ್ವಾ. ಸೊ ಇನ್ನೊಂದು ರೌಂಡ್ ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಇದನ್ನು ಸ್ಟೀಮ್ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ಸೊ ನೋಡಿ ಒಂದು ಹತ್ತು ನಿಮಿಷ ಆಗಿದೆ, ಎಲ್ಲವೂ ಕೂಡ ನೋಡಿ ಕ್ರಿಸ್ಪಿನೆಸ್ ಬಂದಿದೆ ಅಲ್ವಾ. ಸೊ ಎಲ್ಲವೂ ಒಂದು ಪ್ಲೇಟಿಗೆ ಹಾಕೊಳ್ತಾ ಇದ್ದೀನಿ. ಆ್ಯಸ್ it is ಮಿಕ್ಕಿರುವಂಥ ಆಲೂಗೆಡ್ಡೆನ ಇದೇ ಥರ ಎಲ್ಲವೂ ಬೇಕ್ ಮಾಡ್ಕೊಳ್ಳಿ ಅಷ್ಟೇ. ನೋಡಬಹುದು, ಅದೇನಾದರೂ ಎಣ್ಣೆ ಹಾಕ್ಬಿಟ್ಟು ನೀವು ಫ್ರೈ ಮಾಡ್ತೀರಾ ಅಂದರೆ ಬಹಳಷ್ಟು ಎಣ್ಣೆ ಬೇಕಾಗುತ್ತೆ. ಸೊ ಈ ಥರ ಮಾಡ್ಕೊಳ್ಳಿ, ಜೊತೆಗೆ ಹೆಲ್ದಿ ಫುಡ್. ಓಕೆನಾ? ಸೊ ಇವಾಗ ನೋಡಿ, ಇನ್ನು ಮಾಡಿದ ತಕ್ಷಣ ನಮ್ಮ ಮನೇಲಿ ಆಗಲಿ ಒಂದು ರೌಂಡ್ ಖಾಲಿ ಮಾಡಿಬಿಟ್ಟಿದ್ದಾರೆ. ಮಿಕ್ಕಿರೋವಂಥದ್ದನ್ನ ಸ್ಟೀಮ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಸೊ ನೋಡಿ, ಅದಕ್ಕೆ ತೋರಿಸ್ತಾ ಇದ್ದೀನಿ ನಾನು. ಸ್ವಲ್ಪ ಉಪ್ಪು ಮತ್ತು ಅಚ್ಚಗಾದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ ಮೇಲೆ ಅಷ್ಟೇ. ಹಾಕಿಬಿಟ್ಟು ಚೆನ್ನಾಗಿ ಒಂದ್ಸತಿ ಶೇಕ್ ಮಾಡಿದ್ರೆ ಎಲ್ಲವೂ ಅಂಟ್ಕೊಳ್ಳುತ್ತೆ. ಓಕೆ ನೋಡಿ, ತುಂಬಾ ಚೆನ್ನಾಗಿದೆ, ರುಚಿಯಾಗಿದೆ. ಸೊ ನೀವು ಕೂಡ ಒಂದ್ಸತಿ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ಹೇಳಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದು ಹೊಸ ರೆಸಿಪಿಗೆ ಬರ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡಿ. ಶುಭವಾಗಲಿ. ಧನ್ಯವಾದಗಳು. ಬಾಯ್.